ಅಣ್ಣ ಹೇಳಣ್ಣ, ಈಗಲಾದ್ರೂ ಹೇಳು, ನಾನು ಕೊಲೆ ಮಾಡಿಲ್ಲ ಅಂತ ಹೇಳು. ನೀನ್ ಕೊಲೆ ಮಾಡ್ತೀಯಾ? ಹೇಳಣ್ಣ.
ಅದು ಅದು ಪೊಲೀಸರು ಸುಮ್ ಸುಮ್ಮನೆ ನನ್ನ ಮೇಲೆ ಅಪವಾದ ಹೊರಿಸ್ತಾ ಇದ್ದಾರೆ.
ಹಾ, ಹೌದು.
ಏ ಬದ್ಮಾಶ್, ಇದು ಕೊಲೆ ಕಣೋ ಕೊಲೆ. ನೀನು ಕೊಲೆ ಮಾಡಿರುವ ಜಾಗದಲ್ಲಿ ನನಗೆ ನಿನ್ನ ಮೊಬೈಲ್ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಅದರಲ್ಲಿರುವ ಪ್ರಮುಖ ಆಧಾರಗಳು ನನ್ನ ಬಳಿ ಭದ್ರವಾಗಿ ಇದೆ.
ಏನ್ ಸರ್, ಯಾವ ವ್ಯಕ್ತಿನ ನನ್ನಣ್ಣ ಕೊಲೆ ಮಾಡ್ದ? ಯಾವ ವ್ಯಕ್ತಿನ ನಮ್ಮಣ್ಣ ಕೊಲೆ ಮಾಡ್ದ? ಹೇಳಿ ಸರ್, ನಮ್ಮಣ್ಣ ಕೊಲೆ ಮಾಡಿದ್ದು ಯಾರನ್ನ?
ನೋಡು ವಿದ್ಯಾಧರ್, ನೀನು ಆ ಜಲಂಧರ್ ಎನ್ನುವ ಮ್ಯಾನೇಜರ್ ಪ್ರೇಮನ ಕೊಲೆ ಮಾಡಿದ್ದೀಯ ಮತ್ತು ಅವನಲ್ಲಿದ್ದ ಐದು ಲಕ್ಷ ರೂಪಾಯಿ ಹಣ ದೋಚಿಕೊಂಡು ಹೋಗಿದೆಯಾ ಅಂತ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೇಡಮ್ ನೋಡಿ, ಇವರೇ ಇವರು ಕೊಲೆ ಮಾಡಿರುವ ವ್ಯಕ್ತಿಯ ಫೋಟೋ.
ಇಲ್ಲ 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 ಇಲ್ಲ, ನನ್ನ ಪ್ರೇಮ್ ಸತ್ತಿಲ್ಲ, ನನ್ನ ಪ್ರೇಮ್ ಸತ್ತಿಲ್ಲ.
ಯಾರು?
ಅಣ್ಣ, ಎಂತ ಕೆಲಸ ಮಾಡಿದ್ಯೋ, ಎಂತ ಕೆಲಸ ಮಾಡ್ದೆ?
ಏನಮ್ಮ?
ನೀನ್ ಕೊಲೆ ಮಾಡಿದ್ದು ಬೇರೆ ಯಾರು ಅಲ್ಲ, ನನ್ನ ಬಾಳಿಗೆ ಬೆಳಕಾಗಬೇಕಾಗಿದ್ದ, ನನ್ನ ಗಂಡನಾಗಬೇಕಾಗಿದ್ದ ಪ್ರೇಮ್.
ಎಂತ ತಪ್ಪು ಮಾಡಿಬಿಟ್ಟೆ ನಾನು, ಎಂತ ತಪ್ಪು ಮಾಡಿಬಿಟ್ಟೆ. ನನ್ನ ಈ ಹಾಳಾದ ಕೈಗಳಿಂದ ಕೊಲೆ ಮಾಡಿದ್ದು ನನ್ನ ತಂಗಿ ಮದುವೆ ಆಗೋ ಮದುಮಗನೇನಮ್ಮ. ನನಗೆ ಗೊತ್ತಿರ್ಲಿಲ್ಲ ಎಂತ ಪಾಪಿ ಅಣ್ಣ ಆಗುವುದೇ ನಿನ್ನ ಜೀವನದಲ್ಲಿ ನಾನು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ತಾಯಿ,
ಪಾಪಿ, ಈಗ ಕ್ಷಮೆ ಕೇಳಿದ್ರೆ ಏನು ಬಂತು? ಈಗ ಕ್ಷಮೆ ಕೇಳಿದ್ರೆ ಏನು ಬಂತು? ಒಂದು ಜೀವವನ್ನ ತೆಗೆದುಕೊಳ್ಬೇಕಾಗಿದ್ರೆ ಆವಾಗ ತಿಳಿಬೇಕಾಗಿತ್ತು. ಈಗ ಕ್ಷಮೆ ಕೇಳಿದ್ರೆ ಏನ್ ಬಂತು? ಈಗ ಕ್ಷಮೆ ಕೇಳಿದ್ರೆ
ದಯವಿಟ್ಟು ನನ್ನ ಅರ್ಥ ಮಾಡ್ಕೊ. ನನ್ನ ತಂಗಿ ಜೀವನದಲ್ಲಿ ಏನು ಕೇಳ್ದವಳಲ್ಲ ಅಂತ ಉಡುಗೊರೆ ಕೊಡಬೇಕು ಅಂತ ಯಾರ್ದೋ ಕುತಂತ್ರಿ ಮಾತು ಕೇಳಿ ಇಂಥ ನೀಚ ಕೆಲಸ ಮಾಡಿಬಿಟ್ಟೆ.
ಏ ಪಾಪಿ, ನಿನಗೆ ನಾನೇನ್ ಅನ್ಯಾಯ ಮಾಡಿದ್ನೋ? ನಿನಗೇನ್ ಅನ್ಯಾಯ ಮಾಡಿದ್ದೆ? ಏನ್ ಅನ್ಯಾಯ ಮಾಡಿದ್ನೋ? ಕುಡಿದು ಬೀದಿ ಬೀದಿ ತಿರುಗ್ತಿದ್ದ ನಿನ್ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಲ್ಲ. ಇನ್ನು ಮುಂದಾದ್ರೂ ನಮ್ಮಣ್ಣ ಬದಲಾದ. ನಾನು ಎಲ್ಲರ ಮುಂದೆ ನಮ್ಮಣ್ಣ ಕುಡುಕ್ತನ ಬಿಟ್ಬಿಟ್ಟಿದ್ದಾನೆ, ಈಗ ಚೆನ್ನಾಗಾಗಿದ್ದಾನೆ, ಈಗ ತನ್ನ ಜೀವನವನ್ನ ತಾನೇ ನೋಡ್ಕೊಳ್ತಾನೆ ಅಂತ ಕಂಡ ಕಂಡವರ ಹತ್ರ ಹೋಗೆಲ್ಲ ಹೇಳಿದ್ದಲ್ಲ. ನಿನಗೆ ನಾನೇನು ಹೇಳು? ನಾನೇನ್ ಅನ್ಯಾಯ ಮಾಡಿದ್ದೆ? ನನ್ನ ಪ್ರೇಮನ ಯಾಕೋ ಕೊಂದೆ? ನನ್ನ ಪ್ರೇಮ
ತಂಗಿ,
ಉಡುಗೊರೆ, ಉಡುಗೊರೆ, ಯಾವ ಉಡುಗೊರೆ ಬಗ್ಗೆ ನೀನು ಹೇಳ್ತಾ ಇದೀಯೋ? ಅಣ್ಣನಾದವನು ತಂಗಿಗೆ ಉಡುಗೊರೆ ಕೊಡೋದು ಒಂದು ಪ್ರಾಣ ತೆಗೆದ. ಹೆಣ್ಣಾದವಳು ತನ್ನ ತವರು ಮನೆಯಿಂದ ಕೇಳುವ ಉಡುಗೊರೆ ಏನು ಅಂತ ನಿನಗೆ ಗೊತ್ತೇನು? ತನ್ನ ತವರು ಮನೆಯಿಂದ ಒಂದು ಪಟ್ಟು ಅರಿಶಿಣ ಕುಂಕುಮ, ಒಂದು ಹಿಡಿ ಅಕ್ಕಿ, ಒಂದು ಬೆಲ್ಲದ ಅಚ್ಚು, ಮುಡಿಯಲ್ಲಿ ಮುತ್ತೈದೆಯಾಗಿರುವಂತ ಪುಣ್ಯಿಸುವ ಮಲ್ಲಿಗೆ ಹೂವು ಅಂತ ಒಂದು ಉಡುಗೊರೆ ಕೊಡುವುದನ್ನ ಬಿಟ್ಟು ಒಂದು ಪ್ರಾಣ ತೆಗೆದುಕೊಂಡು ಬಂದು ನನಗಾಗಿ ಕೊಡೋ ಉಡುಗೊರೆ ಇದನ್ನ. ಪ್ರೇಮ್, ನಾನೆಂತ ಕೆಲಸ ಮಾಡ್ಬಿಟ್ಟೆ? ಇಂಥ ಪಾಪಿಗೆ ತಂಗಿಯಾಗಿ ಹುಟ್ಟಿದ್ದಕ್ಕೆ ನನ್ನ ದುರ್ದೈವ. ಪ್ರೇಮ್, ಅವತ್ತು ಅವತ್ತು ದೇವಸ್ಥಾನದಲ್ಲಿ ಪ್ರಣೀತಾ, ನೀನು ಹಸಿರು ಬಳೆ ನಿನ್ನ ಕೈಗೆ ತುಂಬಾ ಚೆನ್ನಾಗಿ ಕಾಣ್ತವೆ, ನಾನು ಕೊನೆ ಉಸಿರು ಇರೋವರೆಗೂ ಈ ಬಳೆ ಶಾಶ್ವತವಾಗಿರ್ಲಿ ಅಂತ ಹೇಳಿದ್ದೆಲ್ಲ. ನೀನ್ ಹೋದ್ಮೇಲೆ ಈ ಬಳೆಗಳು ನನಗೆ. ನೀನಿಲ್ಲ ಅಂದ ಮೇಲೆ ನನಗೆ ಹೂಗಳೇ ಯಾಕೆ? ನೀನಿಲ್ಲ ಅಂದ ಮೇಲೆ ಈ ಕುಂಕುಮ ನನಗೆ ಯಾಕೆ? ಪ್ರೇಮ್, ನನ್ನ ಪ್ರೇಮ್, ನನ್ನ ಪ್ರೇಮ್, ನನ್ನ
ತಂಗಿ, ನೋಡು, ನನ್ನ ಸಾಯಿಸು.
ಮುಟ್ಬೇಡ. ಈ ಪಾಪಿ ರಕ್ತದ ಕೈಗಳಿಂದ ನನ್ನನ್ನ ಮುಟ್ಟಬೇಡ, ನನ್ನನ್ನ ಮುಟ್ಟಬೇಡ,
ದಯವಿಟ್ಟು ನನ್ನ ಕ್ಷಮಿಸು.
ನನ್ನನ್ನ ಮುಟ್ಟಬೇಡ. ಅಣ್ಣ, ಕಣ್ಣಲ್ಲಿ ಕಣ್ಣಾಗಿ ಕಣ್ಣೊರೆಸುವ ದೇವರು ನೀನಾಗ್ತೀಯ ಅಂತ ಅಂದುಕೊಂಡಿದ್ದೆ. ಕನಸು ಕಾಣ್ಕೊಳ್ಳುವ ಈ ನನ್ನ ಕಣ್ಗಳಿಗೆ ಕನಸನ್ನು ಕೊಡೋ ದೇವರು ನೀನಾಗ್ತೀಯ ಅಂತ ಅಂದುಕೊಂಡಿದ್ದೆ. ಅದೇ ಆದ್ರೆ ನೀನು ಕೊಟ್ಟದ್ದೇನು? ನೀನು ಕೊಟ್ಟ ಉಡುಗೊರೆ ಏನು? ಮದುವೆ ಮುಂಚಿತವಾಗಿ ನನ್ನನ್ನು ವಿಧವೆಯನ್ನಾಗಿ ಮಾಡಿಬಿಟ್ಟಲ್ಲ, ನನ್ನನ್ನು ವಿಧವೆಯನ್ನಾಗಿ ಮಾಡಿಬಿಟ್ಟಲ್ಲ.
ಆ ಪ್ರೇಮ್, ನನ್ನ ಪ್ರೇಮ್, ನನ್ನ ಪ್ರೇಮ್, ನನ್ನ ಪ್ರೇಮ್, ನನ್ನ ಪ್ರೇಮ್ ಸತ್ತಿಲ್ಲ, ನನ್ನ ಪ್ರೇಮ್ ಸತ್ತಿಲ್ಲ, ನನ್ನ ಪ್ರೇಮ್ ಸಾಯೋದಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರೇಮ್, ನನ್ನ ಪ್ರೇಮ್, ಹಾ, ಏ, ನನ್ನ ಪ್ರೇಮ್ ಸತ್ತಿಲ್ಲ. ನೀವೆಲ್ಲ ಸುಳ್ಳು ಹೇಳ್ತಿದ್ರ. ನೀ ಏಯ್, ನೀ- ನೀ- ನೀನ್ ಸುಳ್ಳು ಹೇಳ್ತಿದ್ಯಾ? ನನ್ನ ಪ್ರೇಮ್ ಸತ್ತಿಲ್ಲ. ಎಲ್ಲಿ ಅವ್ರಿಗೆ ನಾನು ಈ- ಈ ರೀತಿ ಇರೋದು ಅವ್ರಿಗೆ ಇಷ್ಟ ಇಲ್ಲ. ನಾನು ಅವ್ರ ಕಣ್ಣಿಗೆ ಚೆನ್ನಾಗಿ ಕಾಣ್ಬೇಕಲ್ಲ. ಹೌದು, ನಾನು ಅವ್ರ ಕಣ್ಣಿಗೆ ತುಂಬಾ ಚೆನ್ನಾಗಿ ಕಾಣ್ಬೇಕು. ಹೌದು ಹೌದು, ನನ್ನ ಪ್ರೇಮ್ ಬಂದ್ರೆ ಯಾಕೆ ಈ ರೀತಿ ಇದೆಯಾ ಅಂತ ಕೇಳ್ತಾರೆ. ಅ- ಅಣ್ಣ, ಎಲ್ಲ ಜನ ಬರೋ ಟೈಮ್ ಆಯ್ತು, ನೀನಂತೆ ಆಡ್ತಾನೆ ಇದ್ರೆ ಹೇಗೆ? ಪ್ರಣೀತಾ, ಆ, ಪ- ಪ- ಪವಿತ್ರ, ಬಾ ಇಲ್ಲಿ. ನಾನ್ ಚೆನ್ನಾಗಿ ಕಾಣ್ತಿದ್ದೀನ? ನನ್ ಪ್ರೇಮ್ ಬಂದ ತಕ್ಷಣ ಎಷ್ಟು ಚೆನ್ನಾಗಿದೆಯಾ ಅಂತ ನನ್ನನ್ನು ಹೊಗಳ್ತಾರ ತಾನೆ? ಯಾಕೆ ಸುಮ್ಮನೆ ಇದೆಯಾ? ಅಯ್ಯೋ, ನನ್ನ ಮದ್ವೆಗೆ ಎಷ್ಟೊಂದು ಜನ ಬಂದಿದ್ದೀರಾ. ನನ್ನ ಮದ್ವೆನ ಸ್ವಲ್ಪ ತಡ ಮಾಡೋದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನೇನ್ ಮದುವೆ ಆಗುತ್ತೆ, ನನ್ನ ಪ್ರೇಮು ಒಳಗಡೆ ರೆಡಿ ಆಗ್ತಿದ್ದಾನೆ, ಇನ್ನೇನ್ ಬರ್ತಾನೆ. ಏ ಮಂಗಳವಾದ್ಯಕರೇ, ನೀವ್ಯಾಕೆ ಸುಮ್ಮನೆ ಕೂತಿದ್ರ? ಬಾರ್ಸಿ ಬಾರ್ಸಿ. ನನ್ನ ಪ್ರೇಮ್. ಪುರೋಹಿತ್ರೆ, ನೀವ್ಯಾಕೆ ಸುಮ್ಮನೆ ಇರ್ತಿದ್ದೀರಾ? ಬನ್ನಿ, ಮಾಲೆ ಕೊಡಿ. ಆ ಪ್ರಣೀತ, ಪ್ರೇಮ್, ಪವಿತ್ರ, ಹೋಗು. ಆ, ನನ್ಗೆ ಇದನ್ನ ತಗೊಂಡ್ ಬಾ, ಮಾಲೆ ತಗೊಂಡ್ ಬಾ. ನಾ ಚೆನ್ನಾಗ್ ಕಾಣ್ತಿದ್ದೀನಲ್ಲ ಅಣ್ಣ? ನನ್ ಪ್ರೇಮು ಸತ್ತಿಲ್ಲ, ಸತ್ತಿಲ್ಲ, ಬದುಕಿದಾರಣ್ಣ, ಬದುಕಿದಾರೆ. ನನಗೋಸ್ಕರ ಬರ್ತಾರೆ, ನನಗೋಸ್ಕರ ಬರ್ತಾರೆ. ಪ್ರಣೀತ, ನಿನಗೋಸ್ಕರ ಬದುಕಿದ್ದೇನೆ ಅಂತ ನನ್ನ ಹತ್ರ ಬಂದು ಓಡಿ ಬಂದು ತಪ್ಕೊಳ್ತಾರೆ. ಹ್ಮ್, ನನ್ ಪ್ರೇಮ್ ಸತ್ತಿಲ್ಲ, ನೀವೆಲ್ಲ ಸುಳ್ಳು ಹೇಳ್ತಿದ್ದೀರ. ನನ್ನ ಪ್ರೇಮ ಸತ್ತಿಲ್ಲ, ಬರ್ತಾನೆ. ನನ್ನ ಪ್ರೇಮ ಬಂದೇ ಬರ್ತಾನೆ, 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 ಬರ್ತಾನೆ.
ಮಾತಾಡು ಅಮ್ಮ, ಮಾತಾಡು. ಯಾಕೆ?
ಅಕ್ಕ, ಏನಾಯ್ತಕ್ಕ ನಿಂಗೆ? ಅಕ್ಕ ಎದ್ದೇಳಕ್ಕ, ಅಕ್ಕ ಎದ್ದೇಳು, ಅಕ್ಕ ಎದ್ದೇಳು ಅಕ್ಕ.
ಸಮಾಧಾನ ಮಾಡ್ಬೇಕು, ಸಮಾಧಾನ ಮಾಡ್ಬೇಕು. ಏ ಬಾಬಾ, ಅದೇ ನಾವ್ ಇವತ್ತು ಹೇಳಿದ್ರಲ್ಲ, ತನ್ನ ತಂಗಿಗೆ ಕೊಡೋದಕ್ಕಂತ ದೊಡ್ಡ ಉಡುಗೊರೆ ತಂದಿಟ್ಟಿದ್ದೀನಂತ, ಅದು ಇದಾಗಿತ್ತ? ಆ? ನಿಮ್ಮ ತಂಗಿಗೆ ಮದುವೆ ಆಗಬೇಕಾಗಿರೋ ವರನ ಸಾವಿನ ಉಡುಗೊರೆ ತಾನೆ? ಸಾವಿನ ಉಡುಗೊರೆ ಆಗಿತ್ತ ತಾನೆ?
ಅಯ್ಯೋ ದೇವ್ರೇ, ಇವತ್ತು ನನ್ನ ತಂಗಿಗೆ ಯಾವಂತ ಉಡುಗೊರೆ ಕೊಟ್ಟು ಆ ನೀಚನ ಮಾತು ಕೇಳಿ ನನ್ನ ತಂಗಿ ಭವಿಷ್ಯನೇ ಹಾಳು ಮಾಡಿಬಿಟ್ಟೆ. ನನ್ನ ತಂಗಿಯ ನಗ್ನ ಪತ್ರಿಕೆಯನ್ನು ನೀಡಲು ಹೋದಾಗ ಸಂದರ್ಭಕ್ಕೆ ತಕ್ಕಂತೆ ಆ ದುಷ್ಟ ಜಲಂಧರ.
ನೋಡು ನೋಡು, ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು. ಮುಂದೊಂದು ದಿನ ಬಲವಾದ ಸಾಕ್ಷಿ ಸಮೇತ ಹಿಡಿದು ಅವನನ್ನ ಒಂದು ಗತಿ ಕಾಣ್ತೇನೆ. ನೋಡು, ಇಲ್ಲಿವರೆಗೂ ನೀನು ಮನುಷ್ಯತ್ವನ ಮರೆತು ರಾಕ್ಷಸಂತೆ ವರ್ತಿಸಿ ನೀನು ಒಬ್ಬ ಕೊಲೆ ಮಾಡಿರೋದು ಒಬ್ಬ ಮನುಷ್ಯನನ್ನೋದು ಮಾತ್ರ ಮರೆಯಬೇಡ. ನೋಡು, ಮನುಷ್ಯತ್ವನ ಮರೆತು ರಾಕ್ಷಸಂತೆ ವರ್ತಿಸು ನಿನಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಬೇಸೆ, ಅರೆಸ್ಟ್ ಮಾಡಿ ಎಳೆದುಕೊಂಡು ಬನ್ನಿ ಇವನ್ನ.
ತಂಗಿ, ನನ್ನನ್ನು ಕ್ಷಮಿಸ್ಬಿಡು ತಾಯೇ.
ಯಾವ ಪಾಪಿ ಇಟ್ಟು ಹೊರಟ ಶಾಪವೋ, ಕೇಳದೇನೆ ಪಡೆದುಕೊಂಡ ಪಾಪವೋ. ಮುಂಜಾನೆಯ ಸೂರ್ಯನಿಗೂ.
ರೀ, ಅಕ್ಕನ್ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಬನ್ನಿ.